ಗಂಡಾಗಿ ಹುಟ್ಟಬೇಕಿತ್ತು ಈ ಕವಿತೆನ sridevi keremane ಅವರು ರಚಿಸಿರೋದು. ಶ್ರೀದೇವಿ ಅವ್ರಿಗೆ ಇವರು ಚಿಕ್ಕ ವಯಸ್ಸಿದ್ದಾಗಲಿಂದಲೂ ಕೂಡ ಒಂದೇ ಆಸೆ ಇರುತ್ತೆ, ಅದೇನಂತ ಅಂದರೆ ಗಂಡಾಗಿ ಹುಟ್ಟಬೇಕಿತ್ತು ಅಂತ. ಇವ್ರಿಗೆ ಹೆಣ್ಣಾಗಿ ಹುಟ್ಟೋದ್ಕಿಂತ ಗಂಡಾಗಿ ಹುಟ್ಟಿದರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಳ್ತಿರ್ತಾರೆ. ಇವರಮ್ಮ ಇವಳನ್ನು ಬೈತಿರ್ತಾರೆ, ಗಂಡು ಬೀರಿ ನೀನು, ಗಂಡು ಹುಡ್ಗನ ಥರ ಆಡ್ತೀಯ ಅಂತ ಬೈದಾಗ ಇವಳಿಗೆ ಬೇಜಾರಾಗ್ತಿತ್ತು. ಮತ್ತು ಇವ್ರ ಅಣ್ಣನೂ ಕೂಡ ಇವರನ್ನು ಆಟ ಆಡೋದಕ್ಕೆ ಇವ್ರ ಜೊತೆ ಸೇರಿಸ್ಕೊಳ್ತಿರ್ಲಿಲ್ಲ. ನೀನೇನು ಹುಡ್ಗನ ನಮ್ಮ ಜೊತೆ ಆಟ ಆಡೋದಕ್ಕೆ, ಹೋಗು ನಮ್ಮ ಜೊತೆ ಆಟ ಆಡೋದಕ್ಕೆ ಬರಬೇಡ, ಹುಡ್ಗಿರ ಜೊತೆ ಹೋಗಿ ಆಟ ಆಡು ಅಂತ ಇವ್ರ ಅಣ್ಣ ಆಟಕ್ಕೆ ಸೇರಿಸ್ಕೊಳ್ತಿರ್ಲಿಲ್ಲ. ಆವಾಗ ಇವಳಿಗೆ ಅನ್ನಿಸ್ತಿರುತ್ತೆ, ನಾನು ಗಂಡಾಗಿ ಹುಟ್ಟಬೇಕಿತ್ತು ಅಂತ ಅಂದ್ಕೊಳ್ತಿರ್ತಾರೆ. ಅಕ್ಕಪಕ್ಕದ ಮನೆಯವರೆಲ್ಲರೂ ಶ್ರೀದೇವಿ ಅವ್ರನ್ನ ಹೊಗಳ್ತಾಯಿದ್ರು, ಅವಳಿಗೆ ಎಷ್ಟು ಧೈರ್ಯ ಇದೆ ನೋಡು, ಗಂಡು ಹುಡ್ಗನ ರೀತಿ ಇದ್ದಾಳೆ ಅಂತ ಎಲ್ಲರೂ ಹೇಳಬೇಕಾದ್ರೆ ಇವರ ಅಪ್ಪನಿಗೆ ತುಂಬಾ ಖುಷಿ ಆಗ್ತಿತ್ತು. ಇವಳು ನನ್ನ ಮಗಳಲ್ಲ ಮಗ ಅಂತ ಹೇಳ್ತಿದ್ರು. ಆವಾಗ ಶ್ರೀದೇವಿ ಅವ್ರಿಗೆ ಅನ್ನಿಸ್ತಿತ್ತು, ನಾನು ಗಂಡಾಗಿ ಹುಟ್ಟಿದ್ರೆ ನಮ್ಮ ಮನೇಲಿ ಇನ್ನೂ ತುಂಬ ಖುಷಿ ಪಡ್ತಿದ್ರು ನನ್ನನ್ನು ನೋಡಿ ಅಂತ ಅಂದ್ಕೊಂಡು ನಾನು ಗಂಡಾಗಿ ಹುಟ್ಟಬೇಕಿತ್ತು ಅಂತ ಅಂದ್ಕೊಳ್ತಾರೆ. ಇವರಮ್ಮ ಹೇಳ್ತಿದ್ರು, ಯಾವಾಗಲೂ ಹುಡುಗಿ ಹುಡುಗಿ ರೀತಿ ಇರಬೇಕು, ನಿನ್ನ ಥರ ಗಂಡ್ಬೀರಿ ಥರ ಆಡಬಾರ್ದು ಅಂತ ಹೇಳಿ ಹೊಡಿತಾಯಿದ್ರು. ಮತ್ತು ಇವ್ರ ಅಣ್ಣನೂ ಕೂಡ ಹೇಳ್ತಿದ್ರು, ಇದ್ದಾಳಲ್ಲ ನಮ್ಮನೆ ಗಂಡು ಹುಡುಗಿ ಅಂತ ಇವ್ರ ಜಡೆ ಎಳೆದು ರೇಗಿಸಿದಾಗ ಇವ್ರಿಗೆ ತುಂಬ ಕೋಪ ಬರ್ತಿತ್ತು. ಕೋಪದ ಜೊತೆಗೆ ಬೇಜಾರು ಕೂಡ ಆಗ್ತಿತ್ತು, ನಾನು ಯಾಕೆ ಗಂಡಾಗಿ ಹುಟ್ಟಲಿಲ್ಲ ಅಂತ. ಮತ್ತು ಪೀರಿಯಡ್ಸ್ ಟೈಮಲ್ಲಿ ಇವರಮ್ಮ ಇವಳನ್ನು ಬೈತಿದ್ರು, ಈ ಟೈಮಲ್ಲಾದರೂ ನೀನು ಸ್ವಲ್ಪ ಹುಡುಗಿ ರೀತಿ ಇರಬಾರ್ದಾ ಅಂತ ಹೇಳಿದಾಗ ಶ್ರೀದೇವಿ ಅವ್ರಿಗೆ ಅನ್ನಿಸ್ತಿತ್ತು, ನಾನು ಗಂಡಾಗಿ ಹುಟ್ಟಬೇಕಿತ್ತು ಅಂತ. ಮದುವೆ ಏಜಿಗೆ ಬಂದಾಗ ಮತ್ತು ಮದುವೆ ಆದಾಗ ಇನ್ಮೇಲೆ ನಾನು ಫ್ರೀಯಾಗಿರ್ಬೋದು ಅಂತ ಎಷ್ಟೇ ಅಂದ್ಕೊಂಡ್ರೂ ಕೂಡ ಮದುವೆ ಆದಮೇಲೆ ಆಗುವಂತಹ ಆತಂಕ, ಹಿಂಜರಿಕೆ ಯಾರ ಹತ್ರನೂ ಕೂಡ ಹೇಳ್ಕೊಳ್ಳೋಕ್ಕಾಗಲ್ಲ. ಆವಾಗ ಇವಳು ಅಂದ್ಕೊಳ್ತಾಳೆ, ನಾನು ಗಂಡಾಗಿ ಹುಟ್ಟಬೇಕಿತ್ತು ಅಂತ. ಮದುವೆ ಆದಮೇಲೆ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗುವಂತಹ ಬಯಕೆಗಳನ್ನ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಮತ್ತು ಡೆಲ್ವರಿ ಟೈಮಲ್ಲಿ ಕರುಳೆ ಕಿತ್ತು ಬರುವಷ್ಟು ನೋವಾದಾಗ ಆ ನೋವನ್ನು ತಡ್ಕೊಳ್ಳೋಕ್ಕಾಗದೆ ಡಾಕ್ಟರ್ನ ಸಿಸೇರಿಯನ್ನೇ ಮಾಡಿಬಿಡಿ ಅಂತ ಹಂಗ್ಲಾಚ್ಕೊಂಡು ಕೇಳ್ಕೊಳ್ಬೇಕಾದ್ರೆ ಗಂಡ ಮಾತ್ರ ಸೈಡಲ್ಲಿ ನಿಂತ್ಕೊಂಡು ನಗೋದನ್ನು ನೋಡಿಬಿಟ್ಟು ಇವಳಿಗೆ ತುಂಬಾ ಕೋಪ ಬರುತ್ತೆ. ಮತ್ತು ಅವಳು ಅಂದ್ಕೊಳ್ತಿದ್ದಾಳೆ, ನಾನು ಯಾಕೆ ಗಂಡಾಗಿ ಹುಟ್ಟಲಿಲ್ಲ, ಗಂಡಾಗಿದ್ದಿದ್ರೆ ನನಗೆ ಈ ನೋವು ಇರ್ತಾನೇ ಇರಲಿಲ್ಲ ಅಂತ ಅಂದ್ಕೊಳ್ತಾಳೆ.
ಮಗು ಆದಮೇಲೆ ಆ ಮಗುನ ನೋಡ್ಕೊಳ್ಳೋದ್ರಲ್ಲಿನೇ ಟೈಮ್ ಹೊರಟೋಗುತ್ತೆ. ಹೊರಗಡೆ ಪ್ರಪಂಚದ ಅರಿವೇ ಇಲ್ಲದೆ ಇರೋ ಹಂಗೆ ಇರ್ತಾರೆ. ಮತ್ತು ನಿದ್ರೆ ಇಲ್ಲದೆ ಒದ್ದಾಡ್ತಿರ್ತಾರೆ. ಹಗಲು ಯಾವುದು ರಾತ್ರಿ ಯಾವುದು ಒಂದೂ ಗೊತ್ತಾಗದೇ ಇರೋ ಹಂಗೆ ಆ ಮಗುನ ನೋಡ್ಕೊಳ್ತಿರ್ತಾರೆ. ಆವಾಗ ಇವರು ಅಂದ್ಕೊಳ್ತಿರ್ತಾರೆ, ನಾನು ಯಾಕೆ ಗಂಡಾಗಿ ಹುಟ್ಟಲಿಲ್ಲ, ಗಂಡಾಗಿದ್ದಿದ್ರೆ ಈ ಥರ ನನಗೆ ಕಷ್ಟಗಳಿರ್ತಾನೇ ಇರಲಿಲ್ಲ ಅಂತ ಅಂದ್ಕೊಳ್ತಾರೆ. ಕೊನೆಗೆ ಶ್ರೀದೇವಿ ಅವ್ರಿಗೆ ಎರಡು ಗಂಡು ಮಗು ಹುಟ್ಟುತ್ತೆ. ಆವಾಗ ಶ್ರೀದೇವಿ ಅವರು ಅಂದ್ಕೊಳ್ತಾರೆ, ಕೊನೆಗಾಲದಲ್ಲಿ ನನ್ನನ್ನು ಪ್ರೀತಿಸುವಂತಹ ಒಬ್ಬಳು ಮಗಳು ಹುಟ್ಟಬೇಕಿತ್ತು ಅಂತ. ಮತ್ತು ಶ್ರೀದೇವಿ ಅವರು ಚಿಕ್ಕ ವಯಸ್ಸಿದ್ದಾಗಲಿಂದಲೂ ಕಂಡಿದ್ದಂತಹ ಕನಸು ಗಂಡಾಗಬೇಕಿತ್ತು ಅಂತ ಅಂದ್ಕೊಂಡಿದ್ದಿದ್ದು, ಇವ್ರಿಗೆ ಎರಡು ಗಂಡು ಮಗು ಹುಟ್ಟಿದಾಗ ಇವ್ರಿಗೆ ಬಹುದಿನದ ಆ ಗಂಡಾಗಬೇಕಿತ್ತು ಅನ್ನೋ ಒಂದು ಆಸೆನೇ ಮರ್ತೋಗುತ್ತೆ.